ಲೇ ಪೆದ್ಗುಂಡ, ನಿನ್ನ ಪರಿಚಯ ಮಾಡ್ಕೊ, ನೀನು ಯಾವಾಗಿಂದ ಬರ್ತೀಯಾ, ನಿನ್ನ ಸ್ಟೋರಿ ಏನು ಅದೆಲ್ಲ ಹೇಳು.
ಎಲ್ಲರಿಗೂ ನಮಸ್ಕಾರ. ನಾನು ಪೆದ್ಗುಂದಿನ. ನಾಳೆ ಬರ್ತೀನಿ, ನಾಳೆಯಿಂದ ನಾನು ಬರ್ತೀನಿ. ನನ್ನ ಹೆಸರು ಗುಂಡುನ. ನಂಗೆ ಏನು ಹೆಸರು ಗೊತ್ತಿಲ್ಲ. ನಂಗೆ ನಮ್ಮ ಅಮ್ಮನ ನಮ್ಮ ಅಪ್ಪನ ಇಲ್ಲ ಅಂತೆ. ನಾನು ಚಾನುಬೋಳ ಮನೆಗ ಹಸು ಮೇಯ್ಚಂದು ಕುರಿ ಮೇಯ್ಚಂದು ಇದ್ದೀನಿ ನಾನು. ಅವ್ರ ಮನೆಗ ಊಟ ಆಟಾಡ ತಿಂತಂದು ನಾಳೆಯಿಂದ ಬರ್ತೀನಿ, ನಾಳೆ ಹಚ್ಚು ವೀರ್ಯನಾಗ ಬರ್ತೀನಿ. ನನ್ನ ಹೆಸರು ಪೆದ್ಗುಂದ, ನಮ್ಮ ತೋಡಿ ಹೆಸರು ಪೆದ್ಗುಂದ. ನಂಗೆ ಒಂದು ಒಳ್ಳೆ ಹೆಸರು ಉಳ್ಕೋಬೇಕು ನೀವು.
ಎಲ್ಲರಿಗೂ ನಮಸ್ಕಾರ. ತುಂಬ ದಿನಗಳಿಂದ ಸರ್ಚ್ ಮಾಡಿ ಪೆದ್ಗುಂಡ ಅನ್ನೋ ಸ್ಟೋರಿ ಒಂದನ್ನು ಹುಡುಕ್ತಾ ಇದ್ದೀನಿ. ಯಾಕಂದರೆ ಶಾನ್ ಬಗುರ್ ಸ್ಟೋರಿ ಇವಾಗೇ ಒಂದು ವರ್ಷ ಆಗೋಯ್ತು, ಬೋರ್ ಆಗೋಯ್ತು. ಅದಕ್ಕೆ ಹೊಸ ಸ್ಟೋರಿ ಶುರು ಮಾಡೋಣ ಅಂತ. ಲಾಸ್ಟ್ನೇ ವಿಡಿಯೋ ಇವರು ಶಾನ್ ಬಗುರ್ದು 4 ವಿಡಿಯೋ ಆದಮೇಲೆ ಪೆದ್ಗುಂಡ ಅದೊಂದು ವಿಡಿಯೋ ಬರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಬುಕ್ಸ್ ಎಲ್ಲ ಓದಿ ಒಂದು ಸ್ವಲ್ಪ ನಾನು ಮೈಂಡ್ ಯೋಚನೆ ಮಾಡಿ ಈ ಕತೆ ತಗೊಂಡಿದ್ದೀನಿ. ಈ ಕತೆ ಹೆಸರೇ ಪೆದ್ಗುಂಡ ಅಂತ, ಈ ಸ್ಟೋರಿ ಹೆಸರು ಇವನೇ ಪೆದ್ಗುಂಡ.
ಎಲ್ಲರಿಗೂ ನಮಸ್ಕಾರ. ನಾನು ಪೆದ್ಗುಂದನು. ನಂಗೆ ತಪತ್ತು ಮಾರಕೊಂಡು ನೀವೆಲ್ಲರೂ ಆತ ಕ್ಯಾನ್ಬೋಗಡ ಮನೆಗೆ ಇಡ್ತೀನಿ ನಾನು. ಅದು ಕುಡಿ ಎಲ್ಲ ಮೇಚಂದು ಚಪಾತಿ ಮಾಡ್ತೀರಲ್ಲ, ನಾಳೆನ ಬರ್ತೀನಿ ನಾನು.
ದಯವಿಟ್ಟು ಸಪೋರ್ಟ್ ಮಾಡಿ.
ಚಪಾತಿ ಮಾಡಕ ನೀವು.
ಕೊಟ್ನಲ್ಲಪ್ಪ ಕೈ. ಅಮ್ಮ ಅಮ್ಮ, ಅಯ್ಯೋ, ಇವನು ಎಗುರು ಬಿದ್ದೋಗ, ಇವನು ಮಗ ಮುಚ್ಚೋಗ. ಏನು ಇಂಥ ಕೆಲಸ ಮಾಡ್ಬಿಟ್ಟು ನೀನು? ಹಾಂ, ಕಾರು ಹೊಡ್ಕೊಂಡು ಹೊರಟ್ಬಿಟ್ನಲ್ಲೇ, 10-15 ಲಕ್ಷದ ಕಾರು. ಏನೋ ಮಾಡೋದು ಯಾವಳವಳು ಪ್ರೇಮಿ? ನಾವು ಆವಾಗೇನೆ ಈಸ್ಕೊಬೇಕಾಗಿತ್ತಲ್ಲ ಮೋ ಕಾಸನ್ನ. ಥೂ, ಇವನು ಎಗುರು ಬಿದ್ದೋಗ ಹೋಗು. ಎಂಥ ಮೋಸಗಾರ ನನ್ನ ಮಗನೇ ಇವನು. ಹಾಂ, ಬಿಡ್ಕೊಡ್ತೆ ಇವನ್ನ, ಇವನ್ನ ಮಾತ್ರ ಬಿಡ್ಕೊಡ್ತು. ಬಿಡ್ಕೊಡ್ದು ಅಂದ್ರೆ ಬಿಡ್ಕೊಡ್ತು ನಡಿ. ಸಾಯಂಕಾಲಕ್ಕ ಅವನ ಕತೆ ಏನೋ ನೋಡ್ಬಿಟ್ಟು ಆಮೇಲೆ ಇವನ ಕತೆ ನೋಡೋಣ ನಡಿ. ಎತ್ತೋತಾನೆ ನಡಿ, ಈ ಗ್ಯಾರೇಜಾಗಿನ್ನ ಸಾಮಾನುಗಳವಲ್ಲ ಸಿಗ್ತಾನೆ ನಡಿ, ಎತ್ತೋತಾನೆ ಸಿಗ್ತಾನೆ ಅಂತೀನಮ್ಮ? ಓ ಸಿಗ್ತಾನೆ ನಡಿ. ಎಂಥ ಮೋಸಗಾರವ್ರೆ ನೋಡಮ್ಮ, ನೋಡು ಎಂಥ ಜನಗಳವ್ರೆ. ಅನ್ನ ಇವಾಗ ಕಾರ್ ಹೊರಟೋಯ್ತಲ್ಲಮ್ಮ. ನಾನಿದೆಯಲ್ಲ, ಪತ್ತೆ ಹಚ್ತೀನಿ ನಡಿಯೇ. ಅಳ್ಬಾರ್ದು ಸುಮ್ಮನೆ ಅಮ್ಮ, ಅಮ್ಮ ಬರ್ತಾಳೆ ಸುಮ್ಮನೆ, ಅಮ್ಮ ಬರ್ತಾಳೆ, ಅಳ್ಬಾರ್ದು ಸುಮ್ಮನೆ ಮುದ್ದು ಕಂದ. ಏಯ್ ಸುಮ್ಮನೆ ಸುಮ್ಮನೆ ಇರ್ಬೇಕು, ಅಳ್ಬಾರ್ದು. ನೋಡಿ ಇಲ್ಲಿ ಪಾಪನೂ ಅಳ್ತಾಳೆ, ಅಳ್ಬಾರ್ದು ಸುಮ್ಮನೆ ರಮ್ಮ, ನೀನ್ ಜಾಣ ಅಲ್ಲಮ್ಮ. ಯಾಕೆ ಅಳ್ತಾ ಇರೋದು ನೀನು? ಇಬ್ರು ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು ಪುಟ್ಟ ನೀನು? ಲೇ ಪುಟ್ಟ, ಯಾಕೆ ಅಳ್ತಾ ಇರೋದು?
ಅತ್ತೆ, ದೊಡ್ಡತ್ತೆ, ಅಲ್ಲಿ ಎರಡು ಬಾಟ್ಲಾಗ ಹಾಲು ಹಾಕಿಕ್ಕಿದ್ದೀನಿ, ಎತ್ಕೊಂಬಂದ್ ಕೊಡತ್ತೆ. ಸಕ್ಕರೆ ಹಾಕಿದೀನಮ್ಮ? ಹ್ಞೂ, ರೋಸ್ಟ್ ಹಾಕಿದ್ದೀನಿ, ಎತ್ಕೊಂಬತ್ತೆ. ಓ, ತತ್ತೀನಿ ರಮ್ಮ. ಇವನು ಸುಮ್ಮನೆ ಇದ್ನೆ, ಇವಳು ಅಳ್ತಾ ಇರೋದು ನೋಡಿ ಅವನು ಅಳ್ತಾ ಇರೋದು, ಏನೋ ಗಾಬರಿ ಬಿದ್ದು. ಓ, ಮಕ್ಕಳು ಹಂಗೆ. ಇಂದಮ್ಮ, ಕೂತಮ್ಮ, ಕುಡಮ್ಮ, ಬಚ್ಚಿ ಕುಡಿ, ಬಚ್ಚಿ ಕುಡಿ. ಇರು ಇರು, ನಿಂಗೂ ಕೊಡ್ತೀನಿ ರಪ್ಪ. ಹ್ಞೂ, ಕುಡಿಯಮ್ಮ. ಹೊಟ್ಟೆ ಹಸ್ಕೊಂಬಿಟ್ಟವ್ರಮ್ಮೋ ಪಾಪ ಇಬ್ರು. ಅದೇ ಆವಾಗ ಕುಡಿಸ್ತೇ ನಾನು ಇಬ್ರಿಗೂ, ಅದು ಎಲ್ಲೋ ಸಾಲ್ದಂಗಿಲ್ಲತ್ತೆ. ಅಯ್ಯೋ, ಒಂದು ಮಗುಗೆ ಹಾಲು ಬಿದ್ದು ರೂಢಿ ಅಲ್ಲೇ ನಮ್ಮ, ಎರಡು ಮಕ್ಕಳು ಕುಡಿಸ್ರೆ ಎಲ್ಲಮ್ಮ ಸಾಲ್ತದೆ? ಏನೇನು ಗಾಚಾರಗಳು ನೋಡಮ್ಮ. ಅಯ್ಯೋ. ಓ, ಅದನ್ನ ಆರ್ಭಟ ಮಾಡ್ಕೊಂಡು ಕುಡಿಯೋದು. ಓಹೋ ಹೋ, ಸಾಧ್ಯವಿಲ್ಲ. ಇವಳು ಅವಳೆ ಇವಳು. ಹಾ, ಚಿಕ್ಕ ಗೌರಿ ಎಂತ ಗೌರಿನ ಇವಳು. ನಿದೋಗ್ಬಿಟ್ಲತ್ತೆ, ಹೊಟ್ಟೆ ಹಸ್ಕೊಂಡಿದ್ಲೇನೋ, ನಿದೋಗ್ಬಿಟ್ಲು. ಅವಳನ್ನ ಮಲಗಿಸ್ಬಿಟ್ಟು ಇವನ್ ನಂಗೆ ಎತ್ಕಮ್ಮ, ಅನ್ನೋಷ್ಟೊತ್ತ ಸಮಾಧಾನ ಆಗ್ಲಿ. ಇರೋ, ನಿಮ್ಮ ಅಮ್ಮನ ಎತ್ಕಂತಾಳೆ, ಇರೋ. ಓ, ಇವನು ಬಲ್ ನನ್ನ ಮಗನ ಇವನು. ಯಾಕೆ ಅಳೋದು ನೀನು? ಯಾಕೆ ಅಳೋದು ನೀನು? ಅಯ್ಯೋ, ಆಚೆ ಕಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ಬೋದಮ್ಮ, ಈ ಮಕ್ಕಳನ್ನ ಸುಧಾರ್ಸಕ್ಕಾಗಲ್ಲಮ್ಮ. ಏನತ್ತೆ ಇದು ರಾಮಾಯಣ ಮನೆಗ? ಇಷ್ಟಿನಿಂದ ಒಂದು ಕಪಲ್ ಹಾಕೊಂಡು ಬಡ್ಕೊಂತ ಇತ್ತು, ಇವಾಗೇನು ಇಷ್ಟು ಕಪಲ್ ಹಾಕು? ಅಯ್ಯಯ್ಯಪ್ಪ, ಥೂ, ಒಂದು ಅಷ್ಟೊತ್ತು ನಿದ್ದೆ ಹೋಗಕ್ ಕೂಡ ಆಗ್ತಾ ಇಲ್ಲ ನನ್ನ ಕೈಲಿ. ಯಾವನ ಅವನು ನಾನು ಮಾತಾಡೋದು ಕೇಳಿಸ್ಕೊಂಡು ತುಬುಕ್ ತುಬುಕ್ ಅಂತ ಇರೋನು? ಬಂದ್ ಎರಡು ಬಿಟ್ರೆ ಬಾಯ್ ಮೇಲೆ ಹೆಂಗಿರ್ತದ? ಬೀಳ್ತವೆ ಏಟುಗಳು, ಎತ್ಕೊಂಡು ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ. ಹ್ಞೂ, ಏ, ನೀನು ಹೋಗಿ ನೀನು. ಆ ರೂಪ ಮಗಳು ಇವಾಗ ಹಂಗೆ ಕಣ್ಣು ಮುಚ್ಚವಳೆ, ನೀನು ಇಲ್ಲಿ ಬಂದು ಬಡ್ಕೊಂಬೇಡ. ಮಗು ಇವಾಗ ಹಂಗೆ ಮಲ್ಕೊಂಡದು, ಹೋಗಿ ಅಮ್ಮ ತಾಯಿ ನಮ್ಮಮ್ಮ. ನಾನೊಂದು ಗಳಿಗೆ ಹಂಗೆ ಕಣ್ಣು ಮುಚ್ಚೋಣ ಅಂದ್ರೆ ಏನು ಹೊಡ್ಕಂತವಮ್ಮ. ಥೂ, ಗೋಂಡು ಕಪ್ಪಿಗೆ ಹೊಡ್ಕೊಳಂಗೆ. ಏ, ಮಕ್ಕಳಿದ್ದು ಮನೆಗೆ ಹಂಗೆ. ನೀನು ರೂಮ್ ಬಾಕ್ಲು ಹಾಕೊಂಡು ಮಲ್ಕೋ ಹೋಗಿಲ್ಲ, ಕಿವಿಗೆ ಒಂದೊಂದು ಅಷ್ಟು ಹತ್ತಿಕೊಂಡು ಮಲ್ಕೋಗು. ಮಕ್ಕಳಿದ್ದು ಮನೆಗೆ ಗಲಾಟೆ ಇರ್ತದೆ, ಇನ್ನೇನು ಮಾಡೋಕ್ಕಾಗ್ತದೆ? ಅವಳು ಗೌರಿ ಇದ್ದಿದ್ರೆ ಮಗುನೇನು ಇಲ್ಲಿ ಗಂಟ ಬಿಡ್ತಾ ಇದ್ಲಾ? ಏನೋ ಹೊಸ್ದಾಗಿ ಮದುವೆ ಆಗಿರೋ ಎಲ್ರು ಗಂಡಂಗೆ ಇಬ್ರು ಹೋಗಿ ಬೆಂಗಳೂರಾಗ ಕುತ್ಕೊಂಡವ್ರು. ಹೋಗು, ಹೋಗ್ಲು ಹೋಗು, ಇನ್ನೇನು ಮಾಡೋಕ್ಕಾಗ್ತದೆ? ಇವಳು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ ಹೋದವಳು, ಅದು ಎತ್ತೋದ್ಲ, ಅದೇನು ಕತೆನ, ಹೋಗು.
ಲೇ, ಈ ಕಡೆಗೆ ಬರೇ ಇವಳೊಬ್ಳು.
ಅದಾಕ್ಲೆ ಹಂಗಿಡ್ಕೊಂಬತ್ತಾ ಇದೆಯಾ ಅತ್ತೆನಾ? ಲೇ, ಯಾಕೆ ಶಿಕೋನಿ, ಏನಾಯ್ತಾ? ಲೇ, ಇದ್ಯಾಕ್ಲೆ?
ಮಾವು ನಿಧಾನಕ್ಕೆ ಕೂತ್ಕಮ್ಮ.
ರಕ್ತ ಕೊಡಲ್ಲ ಕೊಡಲ್ಲ ಅನ್ನಮಲ್ಲಮ್ಮ, ನನ್ನ ರಕ್ತ ಎಲ್ಲ ಇಕ್ಕೊಂಬಿಟ್ಟು ಅವನು ಹಾಳಾದವನು ಡಾಕ್ಟ್ರು. ಅವನ ಎದುರು ಬಿದ್ದು ನಿಗುರ್ ಸಾಯ ಹೋಗು.
ಓ, ನೀನು ರಕ್ತ ಕೊಟ್ಟೇನೋ ರುದ್ರನ್ಕ?
ಹ್ಞೂ, ಇವ್ರದ್ದೆಲ್ಲಾನು ಮ್ಯಾಚ್ ಆಗಿಲ್ಲಂತೆ, ನಂದು ಮಾತ್ರ ಪ್ಯಾಚ್ ಆಯ್ತಂತೆ. ಅದಕ್ಕೆ ಅವನು ಈರ್ಕೊಂಬಿಟ್ಟೆ ಎರಡು ಬಾಟ್ಲು.
ಅಯ್ಯ ಹೋಗ, ಅವ್ನ ಬೈಕ್ ಮುಣ್ಣಕ ಎರಡು ಬಾಟ್ಲಿ ಇಕ್ಕೊಂಬಿಟ್ನೆ.
ಅಲ್ಲ, ಹಣ್ಣು ಹಂಪ್ಲುಗಳೇನಾರು ಕೊಟ್ರ ಇಲ್ಲ? ಹಣ್ಣು ಇಲ್ಲ, ಹಂಪಲು ಇಲ್ಲ ಅಕ್ಕ. ನೀನೇನು ವಯಸ್ಸು ಹುಡ್ಗಿನ ರಕ್ತ ಕೊಡಕ್ಕ?
ಲೈ, ನೀ ಬಾಯಿ ಮುಚ್ಕೊಂಡಿರೆ. ಅಲ್ಲ, ಅವ್ನ ಪ್ರಾಣ ಹೋಗ್ತಾ ಇದ್ರೆ ಏನಿಗೆ ಮುಳುಕ ರಕ್ತ ಚಿಂತೆ. ಹ್ಞೂ, ವಯಸ್ಸೋಗಿರೋರು ವಯಸ್ಸು ಹುಡುಗಿನೋ ಯಾವುದೋ ಒಂದು ಪಾಪ ಅವ್ನಿಗೆ ಆಪ್ರೇಷನ್ ಮಾಡೋಕೆ ರಕ್ತ ಇರಲಿಲ್ಲ.
ಏ, ಅವನ್ಗೆ ಯಾಕೆ ಕೊಡ್ಬೇಕು ಈ ಅಮ್ಮನ ರಕ್ತ? ನೀನ್ಯಾಕ ಕೊಡ್ಸಿದ್ದು?
ಲೈ, ಬಾಯಿ ಮುಚ್ಕೊಂಡಿರೋ. ಓ, ಏನೇನು ಹೆಚ್ಚು ಕಡಿಮೆ ಆದ್ರೆ?
ಆದ್ರೆ ಆಗ್ತದೆ, ಅದಕ್ಕೆ ಏನು ಮಾಡ್ಬೇಕು?
ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತೀನಲ್ಲ, ನನಗೆ ಬುದ್ಧಿ. ಅಮ್ಮ, ನಿಂಕ ಡ್ರೈ ಫ್ರೂಟ್ಗಳು, ಹ್ಞೂ, ಹಣ್ಣುಗಳು ಎಲ್ಲ ತಂದ್ಕೊಡ್ತೀನಿ, ಕಲ್ದಿರು ತಿನ್ಬಿಟ್ಟು ಚೆನ್ನಾಗಿ ರಕ್ತ ಬಸ್ಕೊಂಡಿಯ. ಹ್ಞೂ ಮಾವು, ಅಮ್ಮ.
ಇವೊಂದೊಂದು ಸಾವಲ್ಲ ಅಕ್ಕ, ನಂಗ ನನ್ನ ಪ್ರಾಣ ತಿಂತಾವನೆ ಇವನು.
ಏನಂತೆ? ನಾನು ಕೇಳ್ತಾ ಇದ್ದೀನಿ, ಬರ್ತಾನೆ ಇದೆಯಲ್ಲ ನೀನು, ಏನು ಸಮಾಚಾರ ನಿಂದು?
ಇಲ್ಲ, ಯಾಕೋ ಅವಳು ಉಸ ಬಸ ಅಂತ ಇವಾಗ ಬಂದಿಲ್ ಕೂತವಳೆ, ಯಾಕ ಅವಳ ಪ್ರಾಣ ತಿನ್ನೋದು ನೀನು?
ಅಲ್ಲ ದೊಡಮ್ಮ, ನಮ್ಮ ರಕ್ತಗಳೆಲ್ಲನೂ ಮ್ಯಾಚ್ ಆಗ್ದಿದ್ದು ನಮ್ಮಮ್ಮನ ರಕ್ತನೇ ಮ್ಯಾಚ್ ಆಯ್ತಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ, ಏನಮ್ಮ ಸಮಾಚಾರ, ಅವ್ನು ನಿನ್ನ ಮಗನ ಏನು ಅಂತ. ಲೇ, ಎಲ್ಲ ರಕ್ತ ಎಲ್ಲರಿಗೂ ಮ್ಯಾಚ್ ಆಗ್ತದೆ, ಅದಕ್ಕೆ ನೀನೇನು ಕೇಳ್ತಾ ಇರೋದು? ಇವಾಗ ನಿಮ್ಮ ಅಮ್ಮನಲ್ದ್ರೆ ಬೇರೆಯವ್ರ ರಕ್ತ ಕೊಟ್ಟಿದ್ರು ಅವ್ರಿಗೂ ಮ್ಯಾಚ್ ಆಗ್ತಾ ಇತ್ತಲ್ಲ, ಹಾಂ? ಅವಾಗ ಅವ್ರನ್ನೂ ಕೇಳ್ತಾ ಇದ್ದ, ಅವ್ರಿಗೆ ನಿಂಗೆ ಏನು ಸಂಬಂಧ ಅಂತ? ಇಲ್ಲ ದೊಡಮ್ಮ, ನಂಗೇನೋ ಅನುಮಾನ, ನಂಗೇನೋ ಅನುಮಾನ ಅಂದರೆ ಅನುಮಾನ. ಹೇಳಮ್ಮ, ಯಾರಮ್ಮ ರುದ್ರನ? ನಿನ್ನ ಮಗನೇನೋ ಇಲ್ಲ ಗೌರಮ್ಮನ ಮಗನ? ಹೇಳಮ್ಮ, ಯಾರ ಮಗನು ಅಂತ?
ನೋಡ, ನನಗೇನೋ ತಿಳಿದು ನಿನ್ನ ಹತ್ರ ಮಾತಾಡೋ ಶಕ್ತಿ ನನಗಿಲ್ಲ. ನನಗೆ ಸುಸ್ತು ಅಂದರೆ ಸುಸ್ತು, ನಾನು ಮಲ್ಕೊಬೇಕು.
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟು ಮಲ್ಕ. ಗೌರ್ಚಿಚ್ಚಿ ಮಗನ ಇಲ್ಲ ನಿನ್ನ ಮಗನ?
ಇವನೇನೋ ನನ್ನ ಪ್ರಾಣ ತಿನ್ನಂಗವನಲ್ಲಕ್ಕ ಇವನು. ಲೈ ಹೋಗ, ಅವಳು ಅಷ್ಟೊತ್ತು ಮಲ್ಕೊಂಡ್ಲೆ, ಆಮೇಲೆ ಮಾತಾಡೋಣ, ಹೋಗ ನೀನು. ಸುಮ್ಮನೆ ಮಲ್ಕೊಂಡಿರೋ ಮಕ್ಳ ಹತ್ರ ಬಡ್ಕೊಂಬೇಡ. ಎಲ್ಲ ಅವನು ಶಿವನೆಲ್ಲ ರುದ್ರನೆಲ್ಲ.
ಅವನು ಶಿವನ ಮನೆಗೆ ಬಂದ್ಬಿಟ್ನು. ಹ್ಞೂ, ಅವನೇನು ಅಲ್ಲಿರೋ ಅವಶ್ಯಕತೆ ಇಲ್ಲಂತೆ. ರುದ್ರನ್ ಇವತ್ತು ಆಪ್ರೇಷನ್ ಆಗೋದಲ್ಲ, ಇವತ್ತು ಐಸಿನಾಗ ಇರ್ತಾರೆ, ಆಮೇಲೆ ನಾಳೆ ಇಲ್ಲ ನಾಳೆದ ಕರ್ಕೊಂಬರೋದು ಮನೆಕ. ಹ್ಞೂ, ರುದ್ರನ್ ಅಷ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ.
ಹೆಚ್ಚು ಕಮ್ಮಿ ಅಂದ್ರೆ ಏನಾಗದ?
ಅವನ್ಕ ಬಲಕೈ ಬಲಕಾಲ ಸ್ವಾಧೀನನೇ ಇಲ್ಲ. ಹ್ಞೂ.
ಅಯ್ಯೋ, ಏನಪ್ಪ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ ಭಗವಂತ.
ಅಮ್ಮ ಎದ್ದೇಳಮ್ಮ, ಎದ್ದೇಳ್ತಿಲ್ಲ.
ಅಯ್ಯೋ, ಅವಳು ಕೂತಿತ್ತವೆ ನಿದ್ದೋತಾವಳೆ ಪಾಪ. ಲೇಶು ಕೊನೆ ಎತ್ಕೊಂಡೋಗಿ ಬಾರ, ಎತ್ಕೊಂಡೋಗಿ ಅಲ್ಲಿ ಮಲಗ್ಸ್ ಬಾರ ರೂಮಾಗ.
ಲೈ, ಯಾವನೋ ದೊಡ್ಡೋನ ಬರೈತಾ ಬಾರೈತ ನೀನು. ಲೈ, ನೀನು ಬಾಯಿ ಮುಚ್ಕೊಂಡಿರ್ಬೇಕು, ನಿಂಕ ಇದಕ್ಕೆ ಸಂಬಂಧ ಇಲ್ಲ. ಅಮ್ಮನ್ಕ ಚೆನ್ನಾಗಿಲ್ಲ, ನೀನು ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ, ದಾರಿ ಬಿಡು. ಆಯಮ್ಮನ ಎದ್ದ ಮೇಲೆ ಮಾತಾಡೋಣ. ಎಲ್ಲ ಗುಂಡಮ್ಮ, ಈ ಕಡೆಗೆ ಬಾ.
ಮಲ್ಕಳೆ, ಮಲ್ಕಂಡೇನೆ?
ನಂಗೆ ತಿತ್ತಿ ಬರ್ತಾ ಇಲ್ಲ ಗುಂಡೆ.
ಮಲ್ಕೊಬೇಕು ನೀನು, ನಿದ್ದೆ ಮಾಡಬೇಕು ಇವತ್ತು ಬಿರಿನಾ.
ನಂಗೆ ತಿತ್ತಿ ಬರ್ತಾ ಇಲ್ಲ.
ಥೂ, ಇವತ್ತು ತೋಗ ಅದು ನಂಗೆ ಎತ್ಕೊಂಡೋಗಿ ಬಾಯಾಗ ಬಿಸಾಕನ ಅಂತಂದ್ರೆ ಈ ಕಾಕಿ ನೋಡ್ಬಿಟ್ರೆ ಇನ್ನು ಅದನ್ನೇ ಹಿಡಿತಾಳೆ. ಲೇ ಮಲ್ಕಳೆ, ಮಲ್ಕಳೆ, ಕಳ್ರು ಬರ್ತಾರೆ, ಮಲ್ಕಳೆ.
ಕಲ್ಲರ್ ಬರಲ್ಲಲೇ.
ಮಲ್ಕೊಂಡೇನಮ್ಮ? ಇಲ್ಲಲೇ ಮಲ್ಕೊಂಡಿಲ್ಲ. ಮಲ್ಕಳೆ. ದೂರಿ ದೂರಿ ಡುಮ್ಮಕ್ಕ ದೂರಿ ದೂರಿ ದುಮ್ಮಕ್ಕ ಪಚಮ್ಮ ಪಚಾಲೆ.
ತೋಯೋಲ ಬಾಯ್ಗ ಮುನ್ನಾಕ ಲೇ ತಿಥಿ ಮಾಡ್ತೀರಾ ನಾನು ಇಕ್ಕೊಂಡು ಒರಿತಾಡಿಯೇ.
ಏ ಇಲ್ಲ, ಮಲ್ಕಳೆ ಮಲ್ಕಳೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತು ಬಂಗಾರ.
ಬರೇ ನನ್ನ ವಾದೆ ಬಿಚ್ಚಿ ನೋರ ಮೂತಿತ ಬರೇ ನನ್ನ ಓಟಲ್ ದಮ ದಮ ಅಂತ ಯೋಲ ಅವಲೋಲ. ಏ ಮೇಲೆ ನರಿಯ ಕರಕನ್ ನೀನು. ನಂಗೆ ತಿಥಿ ಬಂದಾಗ ನಾನು ತಿಥಿ ಮಾಡ್ತೀನಿ, ನಾನು ಆಟ ಹಾಕೋಬೇಕು.
ಏ ಮಲ್ಕಳೆ, ಇವತ್ತು ದೇವ್ಗಳು ಬರ್ತಾವಂತೆ, ಮಲ್ಕೊಂಬಿಡ ಬಿರಿನಾ.
ಆ ಮುಖನಲ್ಲ ಮುಖನಲ್ಲ ಏನ ಮಚ್ಚ ನೀನು? ಏನು ಮಚ್ಚ ಹೇಳು.
ಲೇ, ಈ ಕಾಕಿನ ಹೆಂಗನ ಮಾಡಿ ಮೂಳ್ಸ್ಬೇಕ್ಲಿ. ಈಗ ಇವಳೇನೋ ನೋಡ್ಬಿಟ್ಟವಳಂದ್ರೆ ಇನ್ನೇನಿಲ್ಲ ಅಷ್ಟೇ. ಮಲ್ಕಳೆ ಮಲ್ಕಳೆ, ಮಲ್ಕೋ ಮಲ್ಕೋ.
ಅಯ್ಯೋ ಲೋಪಡ ಮುಂದೆಂತ ತಂಪನ್ ನೋಡ, ಪಾಪ ಬಚ್ಚಿನಂದು ಒದಗಿಸಿ ನನ್ನಿನ್ನ. ನಮ್ಮ ಮುಖನಲ್ಲೇ ಏನ ಮಚ್ಚ, ಏ ಮಚ್ಚ ನೀನು?
ಲೇ ಬಿರಿನ, ಮಲ್ಕೊಂಬಿಡ. ಬೆಳಗ್ಗೆನೆ ಫಸ್ಟ್ ಬಸ್ಗೆ ನಾವು ಜಾನುನ ಸಾನ್ವಿನ ನೋಡಕ್ ಹೋಗೋಣ.
ಬೇ, ನಂಗೆ ಇಷ್ಟ ಬಂದಾಗ ನಾನು ಮುಖನ ಜಿಚ್ಚಿ ಮಾಡ್ತೀನಿ. ನೀನ್ ಹೇಳ್ದಾಗ ಜಿಚ್ಚಿ ಮಾಡಕ ಆಳ ನಾನು ಅಚ್ಚೆ.
ಅಯ್ಯೋ, ಹತ್ತು ತಗ ಹೇಳಮ್ಮ. ಎತ್ಕೊಂಡಾಗತ್ತೆ ಬಾಯಕ್ ಬಿಸಾಕನ ಅಂದ್ರೆ ಏನು ಕೆಲಸ ಕೊಡ್ತಾಳೆ ಇವಳು?
ಮುಂದುವರಿಯುವುದು.